ಸುಸ್ವಾಗತಂ ರಾಜೇನ.
ಈ ಮಾವಿನ ಗಿಡ ಎಷ್ಟು ಚಂದ, ಮಾವಿನ ಗಿಡಗಳು ನೋಡಿ ಎಷ್ಟು ಚಂದ ಅದಾವ. ಗಿಡ ಇಷ್ಟ ಅದ ನನಗೆ ಇಲ್ಲಿ ಬಂದು. ಹಂಗೆ ಎಲ್ಲಿ ಎದಕ್ಕೆ ಹೋಗುದು? ಕ್ಲೋಸ್ ಅದಾವ ವೆಂಕಟೇಶ್ ಎಲ್ಲ ಈಗ.
ಅಲ್ಲಿ ಇರ್ಲಿ ನೋಡಿ, ಹಿಂಗೆ ಐತಿ ನೋಡು. ಇದನ್ನ ನೋಡಾಕ ಎಲ್ಲಾರು ಇದನ್ನ ನೋಡಾಕ ಬರ್ತಾರೆ ನೋಡಿ ಇಲ್ಲಿ, ಮತ್ತೇನಿಲ್ಲ.
ನಂಗೆ ಮಾವಿನ ಗಿಡ ಇಷ್ಟ ಅದ ಇಲ್ಲಿ. ಹೌದಾ? ಇಲ್ಲಿ ನೋಡಿ, ಇಲ್ಲೆಲ್ಲ ಏನೇನೋ ಶುರು ಆಗತ್ತೈತೆ ನೋಡಿ. ಅವ್ರದಾನ ಇದು ಹೌದಿಲ್ಲ? ಎಷ್ಟು ಎಕರೆ ಐತೆಪ್ಪ ಇದು?
ಈ ಕಡೆ ಗೇಟಿಗೆ ಬಂದ್ರೆ ಹಿಂಗೆ ಹೋಗ್ತಿತ್ತು, ಅದು ನನಗೆ ಗೊತ್ತಾಗಲ್ಲ.
ಇಲ್ಲಿ ಐತಿ ನೋಡಿ. ಹ್ಞೂ, ನಮ್ಮಂಥವ್ರು ಬರ್ತಾರಲ್ಲ ಅಂತ. ಬಾ ಇಲ್ಲಿ ಸುಮ್ಮನೆ ಏನು ಇವು ಬಿಲ್ಡಿಂಗ್ ಏನು ನೋಡೋದೇನು, ಬಾ ಹೋಗೋಣ.
ರೋಡ್
ನಾಯಿ ನಾಯಿ
ದಾರಿ ಎಲ್ಲ ಬರ್ತದೆ.
ಅಯ್ಯೋ, ನನ್ನ ಗಂಡ ಎಲ್ಲೆಲ್ಲೇ ಕರ್ಕೊಂಡು ಹೊಂಟಾನ ಹೊಂಟ್ ನಾನು.
ನಾ ಇದು ರೋಡ್ ಯಾವ ಕಡೆ ಹೋಗತ್ತೆ? ಕಲ್ಗಟ್ಟಿ ಹೋಗತ್ತೆ ಅದು. ಈಗ ಹತ್ತು ಕಡೆ ಐತ್ಲ, ಹಿಂಗೆ ಬರ್ತದೆ ನೀವು. ಆ ಅಲ್ಲಿ ಮುಂಡ್ಕೊಂಡಿಂದ ಬಂದೀವಿ ನಾವು. ಆ ಗೇಟಿಗೆ ಐತಿ ಗಾಡಿ.
ಇವರು ಇಲ್ಲಿ ಇದ್ಕೊಂಡು ನನಗೆ ಒಂದು ವಿಚಿತ್ರ, ಇಲ್ಲಿ ಇದ್ಕೊಂಡು ಏನು ಕೆಲಸ ಮಾಡ್ತಾರ, ಏನು ವರ್ಕ್ ಮಾಡ್ತಾರ, ಟೆನ್ಷನ್ ನನಗೆ.
ದೊಡ್ಡ ಅಂಗಡಿ ಐತಿ ಇವ್ರದ, ದೊಡ್ಡ ಎಲ್ಲ ಥರ.
ಅಲ್ಲೆಲ್ಲ ನೋಡ್ದೆ, ಅಲ್ಲಿ ಏನೇನು ಆಯಿಲ್ ತಿಂದು ಎಲ್ಲ ಥರ ಏನೇನು ಬೇಕು ನೋಡ್ದೆ. ಅದು ಇದೆ ವೆಂಕಟೇಶದ ಐಸ್ ಕ್ರೀಮ್ ಅದು ಅಪ್ಪ ಇದು
ಇದು ಇದು ಬಿಡ, ಅಲ್ಲಿ ಈ ಗೇಟಿಗೆ ಬಂದ್ರೆ ಐತಲ್ಲ, ಅಲ್ಲಿ ದೊಡ್ಡದೈತೆ.
ಇದು ಹೋದ್ಬಿಡು.
ಬಿಗ್ ಬಜಾರ್ ಇಲ್ಲ, ಸೂಪರ್ ಮಾರ್ಕೆಟ್ ಆ ಟೈಪ್ ಆಟ ಸಾಮಾನು, ತಿನ್ನು ಉಣ್ಣು ಎಲ್ಲ ಥರ,
ಹಾಂ ಹಾಂ ಹ್ಞೂ ಹ್ಞೂ
ಅರಿಬಿ ಗಿರಿಬಿ ಎಲ್ಲ ಒಟ್ಟು. ಇವು ಎಲ್ಲ ದುಕಾನ, ಇವು ಎಲ್ಲ ಶಾಪ.
ಹೌದಾ?
ಆದ್ರ ಅಲ್ಲಿ ಅಲ್ಲಿ ಬಾಜು
ಹ್ಞೂ, ಇಲ್ಲೆಲ್ಲ ವೇಸ್ಟೇಜ್ ಅದ, ವೇಸ್ಟ್. ಈಗ ಸದ್ಯಕ್ಕೆ ಕ್ಲೋಸ್ ಅದಾವ. ಇಲ್ಲಿ ಯಾಕೆ ಬಂದದಾರ ಅಂತಿವ್ರ.
ನಾಯಿನ ಎಷ್ಟು ಸಾಕ್ಯಾರ
ಹ್ಞೂ,
ನೋಡು, ಮಂಗ್ಯ ನೋಡಲ್ಲಿ.
ಎಲ್ಲೈತಿ?
ನಮ್ಮ ನಮ್ಮಪ್ಪ.
ಟೈಮ್.
ಅಯ್ಯಪ್ಪ, ಮಳೆ ಬಂತು. ನನ್ನ ಗಂಡ ಇದಕ್ಕೆ ಕರ್ಕೊಂಡು ಸುಮ್ಮನೆ ಹಂಗೆ ಇಂಥವೆಲ್ಲ ಇಷ್ಟ ಆಗಲ್ಲಪ್ಪ. ಇನ್ನೂ ಒಂದು ದೇವಸ್ಥಾನಕ್ಕೆ ಹೋಗ್ಬೇಕಾ, ಕೈ ಮುಗಿಬೇಕಾ, ಬೇಡ್ಕೋಬೇಕಾ, ಬರಬೇಕಾ.
ಹತ್ತು ಗಂಟೆ ನಾಲ್ಕು.
ಇವರು ಇಲ್ಲಿ ಕರ್ಕೊಂಬಂದಾರೆ ದೊಡ್ಡ ದೊಡ್ಡ ಬಿಲ್ಡಿಂಗ್
ನಮ್ಮ ರಾಜ್ಯದಾಗ ಇಂಥದೊಂದು ಐತಿ ಕ್ಯಾಂಪ್ ನೋಡಾಕಂತ.
ಎಲ್ಲ. ನಾಯಿಗೆಲ್ಲ ಐತಿ ನೋಡ್ಕೊಂಬ.
ಹಾಂ, ಏನೈತಿ?
ನಾಯಿ ಮಾವಿನ ಗಿಡಗಳು ಮಸ್ತ್ ಅದಾವ ಇಲ್ಲಿ.
ಹ್ಞೂ,
ನೇರಳೆ ಹಣ್ಣಿನ ಗಿಡ, ಮಾವಿನ ಗಿಡ ಇದೆಲ್ಲ ನೇರಳೆ ಹಣ್ಣಿಂದ.
ಎಲ್ಲ ನೀರಿನ ಗಿಡ ಇದನ್ನ ಅನ್ಲ ನಾನು.
ಹೌದಪ್ಪ, ನಾವು ಹೊಚ್ಚಬರಿಗಿನ್ನ ಎಲ್ಲಿದಾರ ನೋಡಿ ಬೇಬಿ.
ಮಾಡ್ತಾರೆ ಏನು?
ಅವ್ರು ಏನು ಕೆಲಸ ಮಾಡ್ತಾರೋ.
ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಾಗ ಕಟ್ಟ್ಯಾರ.
ಹತ್ತೊಂಬತ್ತು ನೂರ ತೊಂಬತ್ನಾಲ್ಕ? ಓ, ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಾಗಿಂದ ಐತೆ ನೋಡ್ರಿ ಇದು.
ಏ ಭಾಳ ಆತ್ ಮತ್ತೆ ತೊಂಬತ್ನಾಲ್ಕು ಅಂದ್ರೆ ಮೂವತ್ತು ವರ್ಷ ಆತು.
ಹಾಂ, ಮತ್ತು
ಹ್ಞೂ,
ಅವಾಗಿನಿಂದ ಇಲ್ಲಿವರೆಗೂ ನಮ್ಮ ಬಟ್ ಇಲ್ಲಿ ಏನು ವಿಶೇಷ ಅಂತ ಗೊತ್ತಿಲ್ಲ. ಇವರಂತರೂ ಅದಾರ. ಅದನ್ನ ಕೇಳಿ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ಕೊಳ್ಳೋಣ ಅಂತಂದ್ರೆ ಕನ್ನಡ ಬರಂಗಿಲ್ಲ. ಸುಮ್ಮನೆ ಬರಬೇಕು, ನಮ್ಮ ಪಾಡಿಗೆ ನಾವು ಮಾತಾಡಬೇಕು, ಹೋಗ್ಬೇಕು, ಇಷ್ಟೇ ನೋಡ್ರಿ.
ಇಲ್ಲ, ಈಗೆಲ್ಲ ತಿನ್ಕೋತನ ಹೊಂಟಾರ ಕೆಲಸ ಮಾಡಿ.
ಮೋಮೋಸ್ ಅವ, ಮೋಮೋಸ್ ತಿನ್ಕೊಂತ ಹೊಂಟಾರ ಅವ್ರು. ಕೆಲಸ ಮುಗೀತಲ್ಲ.
ಬಿಲ್ಡಿಂಗ್ ನೋಡಕ್ ಬರೋದಪ್ಪ ಭಾಳ ಎಲ್ಲ ಹೊಂಟಾರ ನೋಡದು. ಯಾ ನಮ್ಮನೆ ಐತಿ ನೋಡ ಅಲ್ಲ.
ಯಾವುದು ಈ ಥರ ನಾವೆಲ್ಲಿದ್ರ ಸೂರತ್ನಾಗ ನೋಡಿದ್ದೆ. ಇದು ಅಲ್ಲಿ ಇದಕ್ಕೆ ಹೋಗಿದ್ವಲ್ಲ ಒಂದು ಟೆಂಪಲ್ಗೆ ಸೂರತ್ನಾಗ, ಯಾವ್ದು ಅದು ನಾರಾಯಣ ನಾರಾಯಣ ಯಾವ್ದು ಐತಲ್ಲ.
ಹ್ಞೂ, ಒಳಗೋನ ಒಳಗೋನ ಹಿಂಗೆ ಹೊರಗೋನ ಅದ ಏನು ಹಿಂಗದ ಹಿಂಗೆ ಹೋಗೋಣ.
ಬೇಡಪ್ಪ, ನಾವು ಮನೆಗೆ ಹೋಗೋಣ. ಹಿಂಗೆ ಆಗ್ಬೋದು. ಇಲ್ಲಿ ಎಲ್ಲಾರು ಒಂದೆರಡು ಫೋಟೋ ತಕ್ಕೊಂಡು. ಈಗ ಜನಸಂಖ್ಯೆ ಇಲ್ಲ, ಯಾಕಂದ್ರೆ ಕ್ಲೋಸ್ ಆಗೋ ಟೈಮ್ ಅಂತೇಳಿ.
ಹಾಂ, ಹಗಲಿ ಅಂದ್ರೆ ಭಾಳ ಇರ್ತೈತಿ ನೋಡಿ
ಮುಂಜಾನೆ ಜನಸಂಖ್ಯೆ ಜಾಸ್ತಿ ಇರ್ತಾರಂತೆ ಎಲ್ಲ. ಇಲ್ಲಿ ಜನ ನೋಡೋಕ್ಕಾಗಲಿ, ಇಲ್ಲಿ ಒಳಗೆ
ಜನ. ಯಾರು ಜನ ಇರುದಿಲ್ಲ ಇಲ್ಲಿ, ನಮ್ಮ ಜನನ ನಾವ ಇವನ ನೋಡುದಿಲ್ಲ ಬಿಲ್ಡಿಂಗ್.
ದೇವಸ್ಥಾನ ಅದ ಅವ್ರನ್ನ ಅವ್ರು ನೋಡೋದು. ಇವನ್ನೆಲ್ಲ ಬಿಲ್ಡಿಂಗ್ಗಳು ಒಳಗೇನೋ ವಿಶೇಷತೆ ಇರ್ಬೋದು, ಬಟ್ ನಂಗೆ ಗೊತ್ತಿಲ್ಲಲ್ಲ. ಹಾಗಾಗಿ ಫೋಟೋ ಗೀಟೋ ತಕ್ಕೊಳಕ್ಕೆ ಮಾಡಕ್ಕೆ ರೀಲ್ಸ್ ಗೀಲ್ಸ್ ಮಾಡೋಕೆ ಮಸ್ತ್ ಐತಿ. ಹಾಗೆ ಜನಸಂಖ್ಯೆ ಬರ್ತಾರೆ. ನಾವು ವಾಪಸ್ ಹೊಂಟೀವಿ. ನಮಗೇನು ಅಷ್ಟು ಇಷ್ಟ ಆಗಲಿಲ್ಲ.
ಏನೋ ಒಂಥರ ಸ್ಪೆಷಲ್ ಆಗಿ.
ಕಾಯಿಗೆ ಎಷ್ಟು ಚಂದ ಕೂತತ್ ನೋಡೋದು, ಕಾಯಿಗೆ ಎಷ್ಟು ಚಂದ ಕುಂತತ್ ನೋಡು.
ಹಾಂ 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 ಹೋತನ ಐತಿ ನಿಂದು. ಕಾವು ಕಾಣಾಗತ್ತದ ಅಲ್ಲೇ ಕುಂತ್ಕೊಂಡು.
ಹ್ಞೂ ತೆಗಿತ್ನು ಬಡ ಬಡ.
ಅಡ್ಡಾಡಿ ನೋಡಿ ನೋಡಿ ತಿರುಗಾಡ್ಕೊಂಡ ಬಂದೀವಿ. ಸದ್ಯಕ್ಕೆ ಈಗ ಮನೆಗೆ ಹೋಗೋದ ಬಾ ವೆಂಕಟೇಶ. ಸದ್ಯಕ್ಕೆ ನಮ್ಮ ಕಾರ್ ಕಡೆ ಹೊಂಟೇವಿ, ಬರೀ ಹೋಗೋಣಂತ. ಇನ್ನು ಊರು ಹೋ ಊರು ಮುಟ್ಬೇಕಾದ್ರೆ ಎಂಟಕ್ಕಿಂತ ಒಂಬತ್ತಕ್ಕಿಂತ ಗೊತ್ತಿಲ್ಲ. ಟೈಮ್ ಈಗ ಐದೂವರೆ ಆತು.
ಹುಲಿ ಕಂಟಿ ಐತಿ ನೋಡು,
ಹಾಂ,
ಹುಲಿ ಕಂಟಿ.
ಕಾರಲ್ಲಿ ದೂರ ಐತಂತ.
ಏನು
ಹಾಯ್ ಗಾಯ್ಸ್.
ನಾಯಿನ ಕಾಣ.
ಹಂಗೆ ವಯಸ್ಸಿನ ಹುಡುಗರು ಮುಂದೆ ಏನು ಬಂದ್ರು ಕಾಣಿಸಂಗಿಲ್ಲ, ಇಕ್ಕಟ್ಟು ಅನ್ಭವಿಸ್ತಾರಷ್ಟ. ಈಗ ಹೆಂಗೆ ಹೋಗೋದಂದು? ಡೇ ಟೈಮ್ ಬಂದ್ರೆ ಇಲ್ಲಿ ನೋಡಾಕೆಲ್ಲನೂ ಸಿಗ್ಬೋದೇನೋ. ಈಗೆಲ್ಲ ಕ್ಲೋಸ್ ಆಗಿರೋ ಟೈಮಲ್ಲಿ ನಾವು ಬಂದೀವಿ, ಹಂಗಾಗಿ ಏನು ಇಂಟ್ರೆಸ್ಟ್ ಅಂತ ಅನಿಸ್ಲಿಲ್ಲ. ಯಾರಾದ್ರೂ ಬಂದು ಹೋದವ್ರು ಇದ್ರಂದ್ರೆ ಕಮೆಂಟ್ ಮಾಡ್ರಿ. ಹೊರ್ಕೊಂಡು ನಿಂತು ಫೋಟೋ ಗಿಟೋ ತಕ್ಕೊಲಿಲ್ಲ.
ಅಲ್ಲ, ಹೆಂಗ್ ಕಲ್ಗಟ್ಟಿಗೆ ಹೋಗ್ಬೋದಲ್ಲ?
ಮಾತಾಡ್ಸಿದ್ರೆ ಮಾತಾಡಂಗಿಲ್ರಿ ಅವರು. ಮುಂದಿನ ಗೇಟ್ ಅಂತ
ಇವ್ರಿಗೇನು ಗೊತ್ತಿರೋದಿಲ್ಲ.
ಅಲ್ಲಿ ಮುಂದೆ ಅದಾರ ನೋಡ್ದ, ಅವ್ನ ಕೇಳು.
ಅವರು
ನೋಡಿ ಎಷ್ಟೆಷ್ಟು ದೊಡ್ಡ ದೊಡ್ಡ ಬಿಲ್ಡಿಂಗ್.
ಒಂದಿನ ಸಂಜೆನ ಬೇಕಿತ್ತು ಅಡ್ಡಾಡಿ ನೋಡಾಕ. ಒಟ್ಟು ಬಿಲ್ಡಿಂಗ್ಗಳ. ಅಣ್ಣ, ಕಲ್ಗಟ್ಟಿಗೆ ಹೋಗತ್ತಲ್ಲ ಅದು. ನೋಡ ಅನ್ನಿದ್ರಾಗ.
ಅವ್ರ ಇಷ್ಟರು ಗಂಡು ಮಕ್ಳು
ಅದ ಹೆಣ್ಮಕ್ಳು ಒಬ್ರು ಇರುದೇ ಇಲ್ಲ ಈ ಕಡೆ ರೋಡಿಗೆ.
ಅವ್ರ ಒಳಗಿರ್ತಾರೆ, ಆಗೆಲ್ಲ ಹೋದ್ರಲ್ಲ ಅಲ್ಲಿ.
ಏ, ಒಬ್ಬೊಬ್ಬರು ಫೋನ್ ಹತ್ತಾರ ತಗೋ, ಉಳ್ಕ ಯಾರು ಫೋನ್ ಹತ್ತದಿಲ್ಲ ಅವ್ರು.
ಹ್ಞೂ ಲೇಡೀಸ್ ಅಲ್ಲ ಇವರು, ಅದಾರ ನೋಡು.
ಅದಪ್ಪ, ಒಬ್ಬೊಬ್ರು ಫೋನ್ ಹತ್ತಾರ ಲೇಡೀಸ್.
ನೀರು ಫೋನ್ ಹತ್ತಾಕಿಲ್ಲ, ನಮಗೆಲ್ಲ ಹತ್ತಾರ.
ನಮ್ಮ ಲೋಕಲ್ದವ್ರ ಗತಿ ಒಬ್ಬೊಬ್ರು ಅಷ್ಟೇ ಇರ್ತಾರ, ಎಲ್ಲಾರು ಸೇಮ್ ಇರ್ತಾರ ಅವ್ರು. ಇಲ್ಲಿ ಹೆಂಗೈತಿ ನೋಡಿ, ಗಿಚ್ಚಿ ಗಿಲಿ ಗಿಲಿ
ಇಲ್ಲಿ ಇದ್ದ
ಗಿಚ್ಚಿ ಗಿಲಿ ಗಿಲಿ ನೋಡು. ನೋಡ್ತಿದ್ದೆ, ಏನಾಯ್ತು ನೋಡಿದಿಲ್ಲ.
ನೋಡಿ ನಾಳ ಇದು ನೋಡ್ದ ಒಂದು ಫುಲ್ ಒಂದು ಊರು, ಒಂದು ಊರನ ಇದು.
ಹಿಂಗೈತಿ ನೋಡಿ. ನೋಡಾಕ ಅಲ್ಲಿ ಒಂದ ತೊಗೊಂಡಲ್ಲ, ಇಲ್ಲಿ ಬಂದ್ರೆ ಭಾಳ ಐತಿ. ಒಂದಿನ ಸಂಚಾನ ಆದ್ರೆ ಅಂಬರ್ದಲ್ಲ.
ಹ್ಞೂ ನೋಡಿ ನೀವು ಎಷ್ಟು ಚಂದ ಮಾಡ್ಕೊಂಡಾರ. ನಮ್ಮ ರಾಜ್ಯದವರು ಎಲ್ಲೇ ಹೋದ್ರು ಕನ್ನಡನ ಮರ್ ಮರಿತಾರ ಅವರು. ನಮ್ಮ ಕರ್ನಾಟಕದಲ್ಲಿ ಇದ್ದು ಎಷ್ಟು ವರ್ಷ ಆತ ಕನ್ನಡ ಮಾತಾಡ.
ಅಥವಾ ಈ ಪ್ರಪಂಚ ಹೊರಗೆ ಬಂದು ತಮ್ಮದೇ ಆದಂಥ ಪ್ರಪಂಚ ಸೃಷ್ಟಿ ಸೃಷ್ಟಿ ನೋಡಿ. ಇವೆಲ್ಲ ಶಾಪು ಎಲ್ಲ ಎ ಟು ಜೆಡ್.
ರವಿವಾರ.
ಹ್ಞೂ, ರವಿವಾರ ಕ್ಲೋಸ್ ಅಲ್ಲ. ತಲೆ ಗುಂಡ ನೋಡಿಸ್ಕೊಂಡಾರ ಅವರು. ಹಾಯ್. ಆಟ ಆಡಕತ್ತಾರ ಅವ್ರು. ಯಾರು ಅಂತಾರ?
ಮಹಾತ್ಮ ಗಾಂಧಿ. ಹಾಯ್.
ಹಾಯ್ನು ಗೊತ್ತಾಗಿಲ್ಲ, ಬಾಯ್ನು ಗೊತ್ತಾಗಿಲ್ಲ ಅವ್ರು. ಇಂತ ಉಂಡ ಮುಖ ಹೆಂಗದಾರ ಅವರು.
ಸುಮ್ಮ ಹೊಂಟ್ರೆ ಹೋಗ್ಬೇಕು.
ನಂದ ಹೆಂಗ್ ಒಂದ್ ಊರ್ ಇಲ್ದೇನೆ ಹಂಗ.
ಯಾವ್ರಪ್ಪ? ಹಾಂ.
ಚಿಕ್ಕೋಡಿ. ಇವ್ರ ಗಾಡಿ ಸೈಡ್ ಹಚ್ಬೇಕಲ್ಲ ಇವ್ರು. ಈ ಊರಾಗ ನೋಡ್ರಿ, ಹಂಚಿ ಮನಿಗಳನ್ನ ಹಳಿ ಕಾಲದ ಮನಿಗಳು ಇದರಲ್ಲೇನ ಅದಾವು. ಮನಿನ ಇಟ್ಟಂಗಿವು. ಅದ್ರ ಒಳಗ್ ಮನ್ಗೊಂಡ ಚಂದ ಅದಾವ ಇವು ಮನಿಗಳು. ಹೊರಗ್ ನೋಡಕ್ ಬ್ಯಾಗ್ ನೋಡಕ್ ಹೆಂಗ್ ಕಾಣಿಸ್ತಾವ ಇವು ಮನಿನುನ. ಎಷ್ಟು ದೊಡ್ಡ ದೊಡ್ಡ ಅದಾವು. ಇದ ಮನಿ ಇಟ್ಟಂಗಿ ನೋಡ್ರಿ ಕಾಣಿಸ್ತಾವ. ಇಲ್ಲ ಒಳಗ್ ನೋಡ್ರಿ, ಒಳಗ್ ಎಷ್ಟ್ ಚಂದ ಅದಾವ ಮನಿಗಳು. ಅನಾಹುತ ಅದಾವ ಮತ್ ಮನಿಗಳು.
ಕಲುಷಿತ ನೀರನ್ನು ಕುಡಿದು ಜನ ಜಾನುವಾರುಗಳು ಕಾಯಿಲೆಗೆ ತುತ್ತಾಗ್ತವೆ.
ಮೂರು ವರ್ಷಕ್ಕೊಮ್ಮೆ ಡಿಸ್ಲಡ್ಜ್ ಮಾಡಿಸಿ ಹಾಗೂ ಜಲಮೂಲಗಳನ್ನು ಸುರಕ್ಷಿತವಾಗಿಡಿ.
ಪ್ರಕಟಣೆ: ರಾಜ್ಯ ಅಭಿಯಾನ ನಿರ್ದೇಶನಾಲಯ, ಸ್ವಚ್ಛ ಭಾರತ ಮಿಷನ್ ನಗರ ಯೋಜನೆ, ನಗರಾಭಿವೃದ್ಧಿ ಇಲಾಖೆ, ಕರ್ನಾಟಕ ಸರ್ಕಾರ.
ಛಠ್ ಪೂಜಾ ಹಬ್ಬದ ಅಂಗವಾಗಿ ವರ್ತಿಸುವ ಹಬ್ಬ ಇದಾಗಿದ್ದು, ನದಿ, ಕೆರೆ,
ಇವತ್ತೇನಾರ ಇಲ್ಲಿ ಮಿಶ್ರಾ ಪೇಟೆದಾಗ
ಪಾನಿಪುರಿ.
ಜಲಮೂಲಗಳನ್ನು ಪೂಜಿಸುವುದರೊಂದಿಗೆ
ಅಲ್ಲೇ ತಿಂತಿ?
ಹ್ಞೂ, ನೀ ತಿಂತಿ?
ತಮ್ಮ ಕುಟುಂಬದ ಸೌಖ್ಯಕ್ಕಾಗಿ ಭಕ್ತರು ಪ್ರಾರ್ಥಿಸಿಕೊಳ್ಳುತ್ತಾರೆ.
ನಾ ಇಲ್ಲ.
ನಾ ತಿಂತೇನೆ, ಹೊಟ್ಟೆ ಹಸ್ದೈತಿ.
ಪರಿಪೂರ್ಣ ಲಕ್ಷ್ಮಿ ಮತ್ತು ಸ್ವಚ್ಛತೆ ಸಂದೇಶವನ್ನು ಈ ಹಬ್ಬ ಹೊಂದಿದೆ ಎಂದು ರಾಷ್ಟ್ರಪತಿ ದ್ರೌಪದಿ ಮುರ್ಮು ಹೇಳಿದ್ದಾರೆ.
ನೀ ಹಂಗ ತಿನ್ಬಾ, ಅಲ್ಲಿ ಏನು ಎಲ್ಲ ಇರ್ತತ್ ನೋಡಿ.
ಸಿಕ್ಕಾಪಟ್ಟೆ ಹೊಟ್ಟೆ ಹಸಿದ್ಬಿಟ್ಟೈತೆ ನನಗಂತೂ.
ಪಾನಿಪುರಿ ಎಲ್ಲ ಏನು ಇರ್ತೈತಿ, ನಿನಗೆ ಏನು ಬೇಕಂತ ತೊಗೊಂಡ್ ತಿನ್ನು.
ಛತ್ತೀಸ್ಗಢದ ಕಾಂಕೇರ್ ಜಿಲ್ಲೆಯಲ್ಲಿ ಹದಿಮೂರು ಮಹಿಳಾ ಮಾವೋವಾದಿಗಳು ಸೇರಿದಂತೆ ಒಟ್ಟು ಇಪ್ಪತ್ತೊಂದು
ಏನು
ನಾನು ತಿಂತೇನಿ, ನಂಗೆ ಸಾಕು ಅನಿಸ್ತಾರ ನೀ ತಿನ್ಬೇಕ.
ಮಾವೋವಾದಿಗಳು ಪೊಲೀಸರ ಮುಂದೆ ಶರಣಾಗಿದ್ದಾರೆ. ಇದೇ ವೇಳೆ ಅವರು ಹದಿನೆಂಟು ಶಸ್ತ್ರಾಸ್ತ್ರಗಳನ್ನು ಪೊಲೀಸರಿಗೆ ಹಸ್ತಾಂತರಿಸಿದ್ದಾರೆ.
ಒಂದಿಡ್ಡ ಶೇರ್ ಮಾಡು. ಹ್ಞೂ,
ಇವುಗಳಲ್ಲಿ ಮೂರು ಎಕೆ ಫಾರ್ಟಿ ಸೆವೆನ್ ರೈಫಲ್ಗಳು, ನಾಲ್ಕು ಎಸ್ಎಲ್ಆರ್ಗಳು
ಇಲ್ಲಾಂದ್ರೆ ಬಿಡಂಗ ಎಲ್ಲಾರು.
ಬ್ಯಾಡ, ಏನಂತ ಕಡೆ ಕಂಚೂರಿ ಗಿಂಚೂರಿ ಏನಾರು ತಿನ್ನು, ಏನು ಬೇಕಂತ ತಿನ್ನು.
ಸೇರಿದಂತೆ ಸ್ಫೋಟಕ ವಸ್ತುಗಳು ಸೇರಿವೆ.
ಕಂಚೂರಿ
ಹಾಂ,
ಕೇಂದ್ರ ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವ ಪಿಯೂಷ್ ಗೋಯಲ್ ನಾಳೆಯಿಂದ
ಕಂಚೂರಿ ಅಂತ ಅದು, ಕಂಚೂರಿ ಅಂತ ಅದು ಹೇಳ್ರಿ.
ಆ ಸಮೋಸ ಅಂತ ಹಿಂಗೆ ಕತ್ತರಿಸಿ ಸಾರಾಕಿ ಕೊಡ್ತಾರಲ್ಲ.
ಬೆಲ್ಜಿಯಂನ ಬ್ರುಸೆಲ್ಸ್ಗೆ ಎರಡು ದಿನಗಳ ಭೇಟಿ ನೀಡಲಿದ್ದಾರೆ. ಐರೋಪ್ಯ ಒಕ್ಕೂಟದ
ಕಚೋರಿ
ಹ್ಞೂ, ಕಚೋರಿ
ಕಾರ್ಯನಿರ್ವಾಹಕ ಉಪಾಧ್ಯಕ್ಷ ಮತ್ತು ಐರೋಪ್ಯ ವಾಣಿಜ್ಯ ಆಯುಕ್ತ ಮಾರೋಸ್
ಕಚೋರಿ ಹೋಗಿ ಕಂಚೂರಿ, ಕಚೋರಿ ಹೋಗಿ
ಏನು ಬೇಕಂತ ತೊಗೊಂಡು ತಿನ್ನು.
ಅವರೊಂದಿಗೆ ಉನ್ನತ ಮಟ್ಟದ ಸಂವಾದ ನಡೆಸಲಿದ್ದಾರೆ.
ಕಂಚೂರಿ ಆತ ನನ್ನ ಗಂಡನ ಕೈಯಾಗ.
ಸಮಗ್ರ, ಸಮತೋಲಿತ ಮತ್ತು ಪರಸ್ಪರ
ಸುಮ್ ಬಡ ಬಡ ಏನು ಬೇಕಂತ ತೊಗೊಂಡು
ಫುಲ್ ಟಯರ್ಡ್.
ಪ್ರಯೋಜನಕಾರಿ ವ್ಯಾಪಾರ ಒಪ್ಪಂದವನ್ನು ಮಾಡಿಕೊಳ್ಳಲು
ತಿನ್ನು, ತಿಂದ.
ಅವ್ರೊಬ್ರೇ ಡ್ರೈವ್ ಮಾಡ್ತಾರೆ. ನಂಗೆ ಕಲ್ಸಂದ್ರ ನನ್ ಕಲಸಂದ್ರ ನಮ್ಮ ಉತ್ತರ ಕರ್ನಾಟಕದ ಭಾಷೆದ ಬೈತಾರೋ ಬೈತಾರೋ ಬೈತಾರೋ, ಎರ್ರ ಬಿರ್ರಿ ಬೈತಾರ.
ಎರಡೂ ಕಡೆಯವರು ಪ್ರಯತ್ನಗಳನ್ನು ತೀವ್ರಗೊಳಿಸಿದ್ದಾರೆ. ಭಾರತ ಐರೋಪ್ಯ ಒಕ್ಕೂಟ ಮುಕ್ತ ವ್ಯಾಪಾರ ಒಪ್ಪಂದ ಮಾತುಕತೆಗಳಲ್ಲಿ ಈ ಭೇಟಿ.
ಅವ್ರು ಬೈದು ಖಾರ ಮತ್ತು ಅದ ಏನೋ ಅಂತಾರಲ್ಲ ಹಂಗೆ ಆಕೈತಿ. ಅದಕ್ಕೆ ಖಾರ ಕಲಿದ ಬೇಡ ಅಂತ ಡಿಸೈಡ್ ಮಾಡೇನಿ ನಾನು. ಇವತ್ತು ಅಲ್ಲಿ ಬಳೆ ಪದ್ಮಾವತಿ ಅಮ್ಮನವ್ರ ದೇವಸ್ಥಾನದಾಗ ಒಬ್ರು ದಾವಣಗೆರೆ ಸಿಕ್ಕಿದ್ರು. ನಿಮ್ ಬೈಕ್ ಹೊಡ್ಯಕ್ ಕಲಿ ರುಕ್ಮಿಣಿ ಅಂತ, ಎಷ್ಟು ತೆಳ್ಳಗಾಗಿ ಎಲ್ಲ ಈಗ ಅಂತಂದ್ರೆ ಖುಷಿ ಆತು. ನನ್ ಗಂಡ ಕಲ್ಸಂಗಿಲ್ಲ ನೋಡ್ರಿ ಅಂತ ಕಂಪ್ಲೇಂಟ್ ಮಾಡಿದೆ ಅವ್ರ ಮುಂದೆ. ಬೈತಾರ್ರಿ ಉತ್ತರ ಕರ್ನಾಟಕ ಲ್ಯಾಂಗ್ವೇಜ್ದೊಳಗ. ಅವನ್ ಬೈಗಳ ಕೇಳಿಸ್ಕೊಂಡ್ರಿ ಯಪ್ಪ ಕಲಿದೆ ಬೇಡ ಲೈಫಲ್ಲಿ ಅಂತ ಅನಿಸ್ತತಿ, ಹಂಗೆ ಬೈತಾರ. ಬರ್ರಿ ಕಂಚೂರಿ ತಿನ್ನಕ್ ಹೋಗೋಣಂತ, ನೀವು ಬರ್ರಿ ಕಂಚೂರಿ ಕಂಚೂರಿ ತಿನ್ನೋಣಂತ.
ಹಿಂದೈತೆ ನಾನು ಮುಂದೆ ಮುಂದೆ
ಮುಂದೈತಿ ಸದ್ಯಕ್ಕೆ ಧಾರವಾಡ ನೋಡ್ರಿ, ಧಾರವಾಡ ಒಳಗದೇವಿ. ಸಿಕ್ಕಾಪಟ್ಟಿ ಹೊಟ್ಟೆ ಹಸ್ತತಿ, ಏನಾದ್ರೂ ಸ್ವಲ್ಪ ಸ್ನ್ಯಾಕ್ಸ್ ತಿನ್ಕೊಂಡು ಹೋಗೋಣ ಅಂತ ಹೇಳಿ ಬಂದೆ.
ಈ ಧಾರವಾಡ ಸನಿಯಕ್ ಬಂದಿಲ್ಲ ನೋಡ.
ಇನ್ನು ಊರ್ ಮುಟ್ಬೇಕಾದ್ರ ಹತ್ತು ಗಂಟೆ ಹನ್ನೊಂದು ಗಂಟೆ ಆಕೈತಿ, ಏನೋ ಬಿಡ್ಲಿಲ್ಲ.
ಇನ್ನೂ ಲೇಟ್ ಆಕೈತಿ ನೋಡು, ದೌಡ್ ಬಂದ್ರೆ ಬರ್ತನ. ಪಾನಿಪುರಿ ತಗೋಬೇಕಲ್ಲ ಮತ್ತೆ.
ಪಾನಿ ಇಷ್ಟ ಕೊಡ್ತಾರೆ ಜಾಸ್ತಿ, ನಂಗೆ ಹಂಗೆ ಇರ್ತೈತಿ ಗೋಬಿ
ಇಲ್ಲ, ಶಿವಪುರಿ ಇದೆ, ಒಂದು ಶಿವಪುರಿ,
ಅಂತ
ಶಿವಪುರಿ.
ಸೇವ್ ಪುರಿ ತಗೊಂಡೆ ನೋಡ್ರ, ಸೇವ್ ಪುರಿ ಪುರಿ ದೊಡ್ಡದಾಗಿ ಸಿಕ್ಕಾಪಟ್ಟೆ.
ಎಲ್ಲ ಹೋಗ್ತದ. ಟಿಬೇಟಿಯನ್ ಕ್ಯಾಂಪ್ ನೋಡಿ ನಿಮ್ಗೆ ಏನು ಅನ್ನಿಸ್ತು? ಅಯ್ಯೋ, ಇದ್ರೊಳಗೆ ಏನೂ ಇಲ್ಲ ಅಂತ ಅನ್ನಿಸ್ತು. ಸ್ವಲ್ಪ ಅಲ್ಲಿದ ಪೂರ್ತಿ ವಿಡಿಯೋನ ಮತ್ತೊಂದು ಸಲ ರಿಪೀಟ್ ನೋಡಿ. ಬೇರೆ ದೇಶದಿಂದ ನಮ್ಮ ದೇಶಕ್ಕೆ ವಲಸೆ ಬಂದು ಎಲ್ಲೇ ಸೆಟ್ಲಾಗಿ ಅವರು ಎಷ್ಟೊಂದು ಡಿಸಿಪ್ಲಿನ್ನ ಮೇಂಟೈನ್ ಮಾಡ್ಯಾರ ಅಂತಂದ್ರೆ ನಮ್ಮ ಅದನ್ನು ನೋಡಿ ನಾವು ಕಲ್ಕೋಬೇಕಾದದ್ದು ಸಾಕಷ್ಟು ಐತಿ. ಶಾಂತಿ ಪ್ರಿಯರು ಅಂತ ಅವರು, ಹಾಗಾಗಿ ಮತ್ತು ಅಷ್ಟು ಡಿಸಿಪ್ಲಿನ್ನ ಮೇಂಟೈನ್ ಮಾಡ್ಯಾರ. ಅಲ್ಲಿ ಸಣ್ಣ ಮಕ್ಕಳು ನೀವು ನೋಡಿದಿರಲ್ಲ, ಬರ್ಬೇಕಾದ್ರೆ ನಾನು ಕೆಲವೊಂದಿಷ್ಟು ವಿಡಿಯೋ ಕ್ಲಿಪ್ಪಿಂಗ್ನ ತೋರಿಸ್ತೀನಿ. ಎಷ್ಟು ಐತಂತಂದ್ರೆ ಅದು ಫುಲ್ಲು ಒಂದು ದೊಡ್ಡ ಊರನ್ನ ಐತದು. ಅದೊಂದು ಏರಿಯಾನ ಅವ್ರದ್ದು. ಈಗ ಹೆಂಗಂತಂದ್ರೆ ಬೇರೆ ಕಡೆದವರೆಲ್ಲ, ಬೇರೆ ರಾಷ್ಟ್ರದವ್ರು, ಅವರ ರಾಷ್ಟ್ರದವರು ಎಲ್ಲ ಕಲಿಯೋಕಂತ ಬರ್ತಾರಂತ. ಕಲಿಯೋಕೆ ಬಂದು ಈಗ ಅಲ್ಲೇನು ಇರ್ತಾರಲ್ಲ, ಅಲ್ಲಿ ಅವ್ರಿಗೆ ಊಟದ ವ್ಯವಸ್ಥೆ ಎಲ್ಲನೂ ಅವ್ರವ್ರು ಮಾಡ್ಕೋತಾರೆ. ಬಟ್ ಅಲ್ಲಿ ಲೇಡೀಸ್ನು ಅದಾರ. ಹಿಂಗೆ ಫುಲ್ ಒಂದು ಊರೇನ ಐತಲ್ಲ, ಅದು ನೋಡಕ್ಕೆ ಖುಷಿ ಅಂತ ಅನಿಸ್ತೈತಿ. ಬಟ್ ಡೇ ಟೈಮಲ್ಲಿ ಹೋಗ್ಬೇಕಿತ್ತು. ನಾವೀಗ ರಾಮದುರ್ಗ ಬಂದೀವಿ. ಇದು ರಾಮದುರ್ಗ ಹೊಳೆ. ಬರ್ಬೇಕಾದ್ರೆ ಭಾಳ ಲೇಟ್ ಆಯಿತು. ಫುಲ್ಲು ಟೈರ್ಡ್ ಟೈರ್ಡ್ ಅಂತ ಅನ್ಸಾಕತ್ತಿತ್ತು ನನಗೆ. ಅಲ್ಲಿ ಹೋಗೋ ಮನಸ್ಸೂ ಇರಲಿಲ್ಲ. ಇಲ್ಲಿ ನೋಡಿ, ನಾನು ಎಕ್ಸಾಂಪಲ್ ತೋರ್ಸಾಕತ್ತೀನಿ. ರಾಮದುರ್ಗದಲ್ಲಿ ರವಿವಾರ ಸಂತೆ ಆಕೈತಿ. ಇದು ಮಾರ್ಕೆಟ್, ಕಾಯಿಪಲ್ಲೆ ಮಾರ್ಕೆಟ್. ರಾತ್ರಿ ಟೈಮ್ ಹಿಂಗೆ, ಯಾಕಂದ್ರೆ ಸಂತೆ ಆಗಿರ್ತೈತಲ್ಲ, ಹಿಂಗೆ ಕಾಣಿಸೋದು ಸಹಜ. ಇಲ್ಲಿ ಹಾ ಹಿಂಗೆ ಒಳಗನ ಹಾದು ಹೊಂಟಿದ್ವಿ ನಾವು, ಬೈಪಾಸ್ ಹೊಂಟ್ರಕ್ಕೆಲ್ಲ ಇಲ್ಲಿ ಹಾದು ಹೋಗುನ್ ಬಾ, ರಾತ್ರಿ ಎಲ್ಲ ಹಾದಿ ಇರತ್ತಂಥೇಳಿ. ಇವತ್ತಿನ ವಿಡಿಯೋ ನಿಮ್ಗೆ ಯಾರಿಗೆಲ್ಲ ಇಷ್ಟ ಆಯ್ತು ನೋಡಿರಿ, ಲೈಕ್ ಮಾಡಿರಿ. ಇಷ್ಟ ಆಗದೆ ಇರೋರು ಡಿಸ್ಲೈಕ್ ಮಾಡಿರಿ, ತೊಂದರೆ ಏನೂ ಇಲ್ಲ. ಬಟ್ ಕೆಲವ್ರದ್ದು ಹೆಂಗೆ ಚೀಪ್ ಮೆಂಟಾಲಿಟಿ ಇದೆ ಅಂತಂದ್ರೆ, ಯಪ್ಪ ದೇವ್ರೇ, ಥು, ಏನು ಕ ಏನು ಹಳ್ಳಿಯವರಂತ ಅನ್ನೋದು ಕೀಳು. ಡ್ರೆಸ್ ಸರಿ ಇಲ್ಲ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಅದು ಒಪ್ಕೋತೇನೆ, ಇಲ್ಲ ಅಂತಲ್ಲ. ನಾವು ಮುಗ್ಧರು ಹೌದೇನಲ್ಲ ಅಂತ ನಮ್ಗೆ ಗೊತ್ತಿರ್ತೈತಿ, ನಮ್ಮ ಜೊತೆ ಜಾಸ್ತಿ ಬೆರೆತವ್ರಿಗೆ ಗೊತ್ತಿರ್ತೈತಿ. ಮುಗ್ಧರು ಹೌದು, ಬಟ್ ಹುಚ್ಚರೇನಲ್ಲಲ್ಲ ನಾವು. ನಮಗೂ ಆಸೆ ಆಕಾಂಕ್ಷೆಗಳು ಎಲ್ಲನೂ ಇರ್ತವೆ. ಒಬ್ಬೊಬ್ರು ಹೆಂಗೆ ಕಮೆಂಟ್ ಮಾಡ್ತೀರಂತಂದ್ರೆ ಸ್ವಲ್ಪ ಲಿಮಿಟ್ ಅನ್ನೋದು ಇರ್ಬೇಕು ರೀ ನಿಮ್ಗೆ.
ಜಸ್ಟ್ ಮನೆಗೆ ಬಂದು ಬಿದ್ದಿ. ಇಲ್ಲ, ಅವನಿದ್ದತನ ಊಟ ಮಾಡ್ಯಾನಲ್ಲ ಅವ? ಮಾಡ್ಯಾನ. ಟೈಮ್ ನೋಡ್ರಿ, ಹತ್ತುವರೆ ಆತು. ಬಂದ್ರಿ, ಹೊಟ್ಟೆ ಹಸ್ದ ಬಂದೆ.
ಹ್ಞೂ, ಹೋಗಿ ಹೋಗಿ ತಿನ್ನೋಗ. ನಾವು ಊರಾಗ ಹೋಗ್ತೀನಿ.
ನಾ ಏನು ಹೇಳೋದಿಲ್ಲ.
ನೀ ಯಾಕೆ ಹೋಯ್ತಿ?
ಬರೀ ಫ್ರೆಂಡ್ಸ್, ಊಟ ಮಾಡೋಣಂತ. ಅಲ್ಲಿ ಇಲ್ಲೇ ಜರ್ನಿ ಮಾಡ್ತೀವಲ್ಲ, ಹೊರಗಡೆ ತಿಂದ್ರೆ ನಮ್ಗೆ ಖಾನಾವಳಿ ಊಟನ ಇಷ್ಟ ಆಕೈತಿ. ವೆಜ್ ಮತ್ತು ನಾನ್ ವೆಜ್ ಎಲ್ಲ ಖಾನಾವಳಿ ಊಟ.
ನಿಮ್ಮ ಅಪ್ಪ ಹೆಂಗದಾನ?
ಬಟ್ ಇಲ್ಲಿ ರಾಮದುರ್ಗದಲ್ಲಿ ಸರಿಯಾದ ಏನು ಸಿಗಂಗಿಲ್ಲ, ಅಲ್ಲೆಲ್ಲ ಸಿಗಲಿಲ್ಲ ನಮ್ಗೆ. ನಮ್ಮ ದೇವಿ ಈಗ ಅಡುಗೆ ಮಾಡಿಟ್ಟಾಳ. ಓ, ಇದು ಡೊನ್ಗಾಯಿ ಪಲ್ಯನವಾ? ಶೇಂಗಾ ಹೊಡೆದು ಶೇಂಗಾ ಹಾಕ್ಬೇಕು ಅದಕ್ಕೆ, ಶೇಂಗಾ ಪೌಡ್ರ್ ಮಾಡಿ. ಓ, ಟೊಮೆಟೊ ಸಾರು, ರೈಸು, ಹಾಲು ಇಟ್ಕೊಂಡಿನವ ಹಾಲು. ನಾನು ರೊಟ್ಟಿ ಮಾಡಬೇಡ ಅಂತ ಹೇಳಿದ್ದೆ, ರೊಟ್ಟಿ ಮಾಡ್ಯಾಳ. ಎಷ್ಟು ರೊಟ್ಟಿ ಎಷ್ಟು ಮಾಡಿಲ್ವ? ರೊಟ್ಟಿ ಇಷ್ಟು ಮಾಡಿಲ್ಲ, ಸಿಕ್ಕಾಪಟ್ಟೆ ಹೊಟ್ಟೆ ನನಗಂತರೂ.
ಸಂಜೆ ಮುಂದ ಇದಕ್ಕ.
ನಾ ಹಾಕೊಂಡು ನಿಂತೆ ನೋಡಪ್ಪ, ಈ ನಂಗೆ ಹಾಕೊಡಂದ್ರೆ ಹಾಕೊಡಂಗಿಲ್ಲ ನಾನು. ಅಡುಗೆ ಅಂತೂ ರೆಡಿ ಆಗೈತಿ, ಊಟ ಮಾಡ್ತೀವಿ. ಊಟ ಮಾಡಿ ಇನ್ನು ನೆಕ್ಸ್ಟ್ ಡೇ ಸಿಗ್ತೀವಿ. ಇವತ್ತಿನ ವ್ಲಾಗ್ ನಿಮ್ಗೆ ಹೆಂಗೆ ಅನಿಸ್ತು ಅಂತ ಹೇಳ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank you.